ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸ್ವಾಗತ. ಇನ್ನು ಬೇಸಿಗೆ ಕಾಲ ಶುರುವಾಗ್ತಾ ಇದೆ. ದೇಹಕ್ಕೆ ತಂಪಾಗುವಂಥ ಮತ್ತು ಶಕ್ತಿಯು ಕೊಡುವಂತಹ ಒಂದು ಮಾಲ್ಟ್ ರೆಸಿಪಿಯನ್ನು ತೋರಿಸ್ತಾ ಇದ್ದೀನಿ. ರಾಗಿ ಮಾಲ್ಟು ಮನೆಯಲ್ಲೇ ಸುಲಭವಾಗಿ ಹೇಗೆ ಮಾಡ್ಕೊಳ್ಳೋದು, ತುಂಬ ರುಚಿಯಾಗಿರುತ್ತೆ, ಬನ್ನಿ ನೋಡೋಣಂತೆ. ಮೊದಲಿಗೆ ನಾನಿಲ್ಲಿ 1 kgಯಷ್ಟು ರಾಗಿಯನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಒಂದು 2 ದಿನ ಇದನ್ನು ಬಟ್ಟೆಯಲ್ಲಿ ಕಟ್ಟಿ ಇಟ್ಟಿದ್ದೀನಿ. ಈಗ ಚೆನ್ನಾಗಿ ಮೊಳಕೆ ಬಂದಿದೆ ನೋಡಿರಿ. ಈ ಥರ ಒಂದು ದಿನ ಅಥವಾ 2 ದಿನ ಕಟ್ಟಿಟ್ಟರೆ ಸಾಕು, ನಿಮಗೆ ಚೆನ್ನಾಗಿ ಮೊಳಕೆ ಬರುತ್ತೆ. ಈ ಥರ ಮೊಳಕೆ ಬಂದಂತಹ ರಾಗಿಯನ್ನು ಒಂದು ಸ್ವಲ್ಪ ಹೊತ್ತು ಗಾಳಿಗೆ ಹಾಕಿಬಿಡಬೇಕು ಒಣ ಬಟ್ಟೆ ಮೇಲೆ. ಚೆನ್ನಾಗಿ ಒಣಗಿದ ಮೇಲೆ ಇದನ್ನು ನಾವು ಸಣ್ಣ ಉರಿಯಲ್ಲಿ ಚೆನ್ನಾಗಿ ಹುರ್ಕೋಬೇಕು. ಹೇಗೆ ಅಂತಂದರೆ ಘಮ ಬರಬೇಕು ರಾಗಿ, ಆ ಹಸಿ ವಾಸನೆ ಎಲ್ಲ ಹೋಗಿ ಚೆನ್ನಾಗಿ ಘಮ್ಮಂತ ಪರಿಮಳ ಬರುತ್ತೆ. ಅಲ್ಲಿ ತನಕನೂ ರಾಗಿಯನ್ನು ಚೆನ್ನಾಗಿ ಸಣ್ಣ ಉರಿಯಲ್ಲಿ ಹುರಿಬೇಕು. ಈ ಥರ ಚೆನ್ನಾಗಿ ರಾಗಿಯನ್ನು ಹುರ್ಕೊಂಡು ತೆಕ್ಕೋಬೇಕು. ನಾನಿಲ್ಲಿ 1 kgಯಷ್ಟು ರಾಗಿಯನ್ನು ತೊಗೊಂಡಿದ್ದೀನಿ. ಸುಲಭವಾಗಿ ಮನೆಯಲ್ಲೇ ನಾವು ರಾಗಿ ಮಾಲ್ಟ್ ಪುಡಿಯನ್ನು ಮಾಡಿ ಇಟ್ಕೋಬೋದು ಸ್ನೇಹಿತರೆ. ದಿನನಿತ್ಯ ಹಾಲಿಗೆ ಹಾಕ್ಕೊಂಡು ಕುಡಿದ್ರೆ ಬೇಸಿಗೆಯಲ್ಲಿ ತುಂಬ ತಂಪಾಗುತ್ತೆ ದೇಹಕ್ಕೆ. ಇದಕ್ಕೆ ನಾನು ಒಂದು 8ರಿಂದ 10 ಬಾದಾಮಿ ಮತ್ತು ಒಂದು 3 ಏಲಕ್ಕಿಯನ್ನು ತೊಗೊಂಡಿದ್ದೀನಿ. ಅದನ್ನೊಂದು ಸ್ವಲ್ಪ ಬೆಚ್ಚಗೆ ಮಾಡ್ಕೊತಾ ಇದ್ದೀನಿ. ನೀವು ಗೋಡಂಬಿ ಏನಾದರೂ ಡ್ರೈ ಫ್ರೂಟ್ಸ್ನ ಹಾಕ್ಕೊಂಡು ಮಾಡ್ಕೋಬೋದು. ಇನ್ನೊಂದು ಸ್ವಲ್ಪ ಒಳ್ಳೆ ಟೇಸ್ಟ್ ಕೊಡುತ್ತೆ ಮತ್ತು ದೇಹಕ್ಕೂ ಸಹ ಒಳ್ಳೆ ಶಕ್ತಿಯನ್ನು ಕೊಡುತ್ತೆ. ಏಜ್ ಆದವರು ಕುಡಿಬೋದು ಮತ್ತು ಪುಟ್ಟ ಮಕ್ಕಳು ಸಹ ಕುಡಿಬೋದು. ಇಷ್ಟು ಚೆನ್ನಾಗಿ ಇದನ್ನು ಹುರ್ಕೋಬೇಕು. ಈಗ ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೊಳ್ಳೋಣಂತೆ. ಫಸ್ಟು ಗೋಡಂಬಿ ಬಾದಾಮಿ ಎಲ್ಲ ಪುಡಿ ಮಾಡ್ಕೊಂಡು ತೆಕ್ಕೊಂಡ್ಬಿಟ್ಟು ಮತ್ತು ರಾಗಿಯನ್ನು ಸಹ ಸಣ್ಣಾಗಿ ಈ ಥರ ಪೌಡ್ರ್ ಮಾಡ್ಕೋಬೇಕು. ಎಷ್ಟು ಪರಿಮಳ ಇರುತ್ತೆ ಅಂದರೆ ಸ್ನೇಹಿತರೆ, ತುಂಬ ಘಮ್ಮಂತ ಇರುತ್ತೆ ಪುಡಿ ಮಾಡಿದ್ರೆ. ನೋಡಿರಿ, ಈ ಥರ ಎಲ್ಲ ಪೌಡರ್ ಮಾಡಿಕೊಂಡು ಒಂದು ಜಾಲರಿಲಿ ಹಾಕ್ಕೊಂಡು ಚೆನ್ನಾಗಿ ಜಾಲಿಸ್ಕೊಂಬಿಡ್ಬೇಕು. ಸ್ವಲ್ಪ ಅದು ಹೊಟ್ಟು ಥರ ಬರುತ್ತೆ, ಅದು ಬಂದಾಗೆಲ್ಲ ತೆಕ್ಕೊಂಡು ತೆಕ್ಕೊಂಡು ಮಿಕ್ಸಿಗೆ ಹಾಕ್ಕೊಂಡು ಸಣ್ಣಾಗಿ ಪೌಡ್ರ್ ಮಾಡ್ಕೋಬೇಕು. ನೋಡಿರಿ, ಈ ಥರ ನುಣ್ಣಗೆ ಪುಡಿಯನ್ನು ರೆಡಿ ಮಾಡ್ಕೋಬೇಕು. ಹೀಗೆ ಮಾಡಿ ನೀವು ಒಂದು ಗಾಜಿನ ಬಾಟ್ಲಿಗೋ ಅಥವಾ ಒಂದು ಬಾಕ್ಸಿಗೆ ಹಾಕಿ ಇಟ್ಕೊಂಡ್ರೂ ಸಹ ತುಂಬ ದಿನ ಇರುತ್ತೆ, ಅದೇನು ಕೆಡೋದಿಲ್ಲ, ಹಾಳಾಗೋದಿಲ್ಲ. ದಿನನಿತ್ಯ ಒಂದು ಲೋಟಕ್ಕೆ ಒಂದು 2 ಚಮಚ ಪುಡಿ ಹಾಕ್ಕೊಂಡು, ನೀವು ಸಕ್ಕರೆ ಇಷ್ಟಪಡೋರಾದರೆ ಸಕ್ಕರೆ ಹಾಕ್ಕೊಳ್ರಿ, ಇಲ್ಲಾಂದರೆ ಬೆಲ್ಲದ ಪುಡಿಯನ್ನು ಹಾಕ್ಕೊಂಡು ಬಿಸಿ ಹಾಲಿನಲ್ಲಿ ಕಲಸಿ ಒಂದು ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಟೇಸ್ಟೂ ಹಾಗೆ ಇರುತ್ತೆ ಮತ್ತು ತುಂಬ ಬೇಗನೆ ಹಸಿವು ಆಗೋದಿಲ್ಲ.
ನಿಮಗೆಲ್ಲ ಗೊತ್ತಿದೆ ರಾಗಿ ದೇಹಕ್ಕೆ ಎಷ್ಟು ಒಳ್ಳೆಯದು ಅಂತ. ಮಕ್ಕಳಿಗೂ ಸಹ ಕೊಡ್ಬೋದು ಸ್ನೇಹಿತರೆ. ಯಾವುದ್ಯಾವುದೋ ಪುಡಿಯನ್ನು ಕಲಸಿ ಕೊಡೋ ಬದಲು ಈ ಥರ ರಾಗಿ ಪುಡಿಯನ್ನು ಮಾಡಿ ಮಾಲ್ಟ್ ಥರ ಮಾಡಿ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ, ದೇಹಕ್ಕೂ ಅಷ್ಟೇ ಒಳ್ಳೆಯದು ಅಂತ ಹೇಳ್ತೀನಿ. ನೋಡಿರಿ, ಇಲ್ಲಿ ಬಿಸಿ ಹಾಲನ್ನು ನಾನು ರಾಗಿ ಮಾಲ್ಟ್ಗೆ ಹಾಕ್ತಾಯಿದ್ದೀನಿ. ನೋಡಿರಿ, ಹೀಗೆ ಹಾಕಿ ಒಂದು ಸಲ ಚೆನ್ನಾಗಿ ಕಲಿಸ್ಬಿಟ್ಟು ಒಂದು ಸ್ವಲ್ಪ ಒಂದು ಕುದಿ ಒಂಚೂರು ಕುದಿಸ್ಕೊಂಡ್ರೆ ನಿಮಗೆ ಸ್ವಲ್ಪ ಗಟ್ಟಿ ಬರುತ್ತೆ ಹಾಲು, ತುಂಬ ರುಚಿಯಾಗಿರುತ್ತೆ. ಬೇಡ ಅಂದರೆ ನೀವು ಹಾಗೆ ಹಾಲಿಗೆನೆ ಕಲಿಸ್ಕೋಬೋದು, ಇದೇನು ಕುದಿಸ್ಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ, ಹಾಗೆ ಕುಡಿಬೋದು, ತುಂಬ ಚೆನ್ನಾಗಿರುತ್ತೆ. ನಾನು ಒಂದು ಸ್ವಲ್ಪ ಬಿಸಿ ಮಾಡ್ಕೊತಾ ಇದ್ದೀನಿ ಅಷ್ಟೇ. ನೋಡಿರಿ, ಹೀಗೆ ಒಂದು ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಸ್ವಲ್ಪ ಗಟ್ಟಿ ಬರುತ್ತೆ ಹಾಲೂ ಸಹ, ಚೆನ್ನಾಗಿರುತ್ತೆ ಟೇಸ್ಟ್ ಅಂತ ಅಷ್ಟೇ. ಹಾಗೆ ಪುಡಿ ಹಾಕ್ಕೊಂಡು ಇನ್ಸ್ಟೆಂಟ್ ನಾವು ಹೇಗೆ ಬೂಸ್ಟು ಹಾರ್ಲಿಕ್ಸ್ ಎಲ್ಲ ಕುಡಿತೀವೋ ಅದೇ ಥರನೇ ಇದನ್ನು ಪುಡಿ ಹಾಕಿ ಕಲಿಸ್ಕೊಂಡು ಬಿಸಿ ಬಿಸಿ ಹಾಲು ಹಾಕಿ ಕಲಸಿ ಕುಡಿಬೋದು. ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿರಿ ಸ್ನೇಹಿತರೆ. ಈಸಿಯಾಗಿ ನಾವು ಮಾಡ್ಕೋಬೋದು. ನನಗಂತೂ ತುಂಬ ಇಷ್ಟ ಸ್ನೇಹಿತರೆ ರಾಗಿ ಮಾಲ್ಟು. ನೀವು ಎಲ್ಲ ಟ್ರೈ ಮಾಡಿರಿ, ನಿಮಗೂ ಸಹ ತುಂಬ ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಮತ್ತು ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ. ನಮಸ್ಕಾರ.